ಹಲೋ ಸ್ನೇಹಿತರೆ, ನಾನು ಇವತ್ತು Chicken Pickle ಹೇಗೆ ಮಾಡಿದ್ದು ಅಂತ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೇನೆ. ನಿನ್ನೆ ನಾನು ಒಂದು ವಿಡಿಯೋ ಶೇರ್ ಮಾಡಿದ್ದೆ. ಆದರೂ ಕೂಡ ಫ್ಯಾಮಿಲಿ ಅಂದರೆ ನನ್ನ ಮಕ್ಕಳು, ಹಸ್ಬೆಂಡ್ ಮನೆಯಲ್ಲಿರುವ ಕಾರಣ ನನಗೆ ಹೇಗೆ ಫುಲ್ ಮಾಡಿದ್ದು ಅಂತ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಆಗೋಲ್ಲ, ವಾಯ್ಸ್ ಮೆಸೇಜ್ ರೆಕಾರ್ಡ್ ಮಾಡಲಿಕ್ಕೆ ಆಗಲಿಲ್ಲ, ಬ್ಯುಸಿ ಆಗಿದ್ದೆ. ಹಾಗೆ ಜಸ್ಟ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೆ, ಆದರೆ ಕೂಡ ನಿಮಗೆ ಜಸ್ಟ್ ಎಕ್ಸ್ಪ್ಲೇನ್ ಮಾಡೋದಕ್ಕಾಗಿ ನಾನು ಹೇಳ್ತಾ ಇದ್ದೇನೆ. ಫಸ್ಟ್ ನಾನು ಚಿಕನ್ ಪೀಸಸ್ ಸ್ಮಾಲ್ ಸ್ಮಾಲ್ ಮಾಡಿ ವಿತ್ ಥೈಸ್ ಪೀಸಸ್ ನಾನು ತಗೊಂಡದ್ದು. ಅದಕ್ಕೆ ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್, ಸಾಲ್ಟ್, ಸ್ವಲ್ಪ ಅರಶಿನ, ಕಾಶ್ಮೀರಿ ಚಿಲ್ಲಿ ಪೌಡರ್ ಮತ್ತು brahmins pickle masala ಅಂತ ಇಲ್ಲಿ ಸಿಗುತ್ತೆ, ಅದು ನಾನು ಜಸ್ಟ್ ಮಿಕ್ಸ್ ಮಾಡಿ ಒಳ್ಳೇದು ಮಾಡಿ ಅದರದ್ದು ನೀರು ತೆಗೆದು ಒಂದು marination ಆಗಲಿಕ್ಕೆ ಸ್ವಲ್ಪ ಅಂದರೆ ಮಿಕ್ಸ್ ಮಾಡಿ ಒಂದು 2-3 ಗಂಟೆ ಇಟ್ಟಿದ್ದೆ. ಅದರ ನಂತರ canola oil, ನಾನು ನಾರ್ಮಲ್ canola oil ಇಲ್ಲಾಂದರೆ ನೀವು ತೆಂಗಿನ ಎಣ್ಣೆ ಕೂಡ ತಗೊಳ್ಬೋದು, ಯಾವುದಾದ್ರೂ ಫ್ರೈಯಿಂಗ್ ಆಯಿಲ್ ನೀವು ಯಾವುದು ಯೂಸ್ ಮಾಡ್ತೀರಿ ಅದು ತಗೊಂಡು ಅದರಲ್ಲಿ ಡೀಪ್ ಫ್ರೈ ಮಾಡಬೇಕು. ಒಂದು 10 10 ಪೀಸಸ್ ಹಾಕಿ, ಅಂದರೆ ಅದು ನೀವು ಇಟ್ಟದ್ದು ಕೋಲ್ಡ್ ಆಗುತ್ತೆ ಡೀಪ್ ಫ್ರೈ ಮಾಡುವಾಗ. ಸೊ ಒಳ್ಳೇದು ಮಾಡಿ ಫ್ರೈ ಮಾಡಬೇಕದು. ಅದರ ನಂತರ ಅದು ತೆಗೆದು ಒಂದು ಪಾತ್ರೆಯಲ್ಲಿ ಇಡಬೇಕು. ಆ ಪಾತ್ರೆಯಲ್ಲಿ ಎಲ್ಲ ಫ್ರೈ ಆದ ಪೀಸಸ್ ಪುನಃ ಒಂದು ದೊಡ್ಡ ಕಾವಲಿ ನಾನ್ ಸ್ಟಿಕ್ ಅದು ತೆಗೆದುಕೊಂಡು ನಾನು ಸ್ವಲ್ಪ ಕಾಶ್ಮೀರಿ ಚಿಲ್ಲಿ ಪೌಡರ್, ಅರಶಿನ ಮತ್ತು ಸ್ವಲ್ಪ ಪೆಪ್ಪರ್ ಪೌಡರ್ ಮತ್ತು ಪಿಕಲ್ ಮಸಾಲ ಮತ್ತು ವಿನೆಗರ್ ಒಂದು ಅರ್ಧ ಕಪ್ಪಷ್ಟು ವಿನೆಗರ್ ಹಾಕಿ ಮತ್ತು ಸಾಲ್ಟ್ ಎಕ್ಸ್ಟ್ರಾ ಹಾಕಬೇಕು. ಅಂದರೆ ಪಿಕಲ್ ಅಂದರೆ ಹೇಳಿದರೆ ಮೇನ್ ಆಗಿ ಅದಕ್ಕೆ ಬೇಕಿರೋದು ವಿನೆಗರ್, ಸಾಲ್ಟ್ ಮತ್ತು ಪಿಕಲ್ ಮಸಾಲ ಇಲ್ಲಾಂದರೆ ಚಿಲ್ಲಿ ಪೌಡರ್. ಅದು ಹಾಕದಿದ್ರೆ ಹಾಳಾಗ್ತದೆ ಬೇಗ. ಹಾಗೆ ಚಿಕನ್ ಅಂದರೆ ಅದು ಸ್ಮೆಲ್ ಬರ್ತದೆ ಇನ್ ಕೇಸ್ ಡೀಪ್ ಆಗಿ ಫ್ರೈ ಮಾಡದಿದ್ರೆ, ಇಲ್ಲಾಂದರೆ ಅದರಲ್ಲಿ ಸ್ವಲ್ಪ ಕೂಡ ನೀರಿನ ಅಂಶ, ಅದರದ್ದು ಬ್ಲಡ್, ರಕ್ತದ ಅಂಶ ಏನಾದರೂ ಇದ್ದರೆ ಹಾಗೆ ಒಳ್ಳೇದು ಮಾಡಿ ಫ್ರೈ ಮಾಡಬೇಕು. ಅಂದರೆ ನಾವು ಕಾವಲಿಯಲ್ಲಿ 2-3 ದಿನ ಇಟ್ಟು ಡೀಪ್ ಫ್ರೈ ಮಾಡಿದ ಥರಾನೇ ಅದೇ ಸೇಮ್ ಆಯಿಲ್ ಹಾಕ್ಕೊಂಡು, canola oil ಸ್ವಲ್ಪ ಹಾಕ್ಬೋದು ನೀವು ಫ್ರೈ ಮಾಡಿದ್ದು ನಿಮಗೆ ಕಾಣ್ತಾ ಇದೆ ಅಲ್ಲಿಗೆ ಕಾವಲಿಯಲ್ಲಿ ಸ್ವಲ್ಪ ಸ್ವಲ್ಪ ಮೇಲಿನದ್ದು ಅಂದರೆ ಮಾಂಸದ ಅಂಶ ಇದ್ದದ್ದು ಹಾಕೋದಿಲ್ಲ, ಮೇಲ್ಮೇಲಿದ್ದು ನಾವು ಜಸ್ಟ್ ಹಾಕಿ ಮೇಲೆ ನಾನು ಮಸ್ಟರ್ಡ್ ಆಯಿಲ್ ಅಂದರೆ ಸಾಸಿವೆ ಎಣ್ಣೆ ಹಾಕಿ ಅದರೊಟ್ಟಿಗೆ ಜಿಂಜರ್ ಗಾರ್ಲಿಕ್ ಕಟ್ ಮಾಡಿ ಒಂದು ಅರ್ಧ ಅರ್ಧ ಕಪ್ ಮತ್ತು ಕರಿ ಲೀವ್ಸ್ ಅಂದರೆ ಬೇವಿನ ಸೊಪ್ಪು ಹಾಕಿ ಒಳ್ಳೇದು ಮಾಡಿ ಫ್ರೈ ಮಾಡಿ ತಗೊಂಡಿದ್ದೇನೆ. 2 ದಿನ ಈಗ ಆಗಿದೆ ಆಲ್ರೆಡಿ. ನಿನ್ನೆ ಇವತ್ತು ಒಳ್ಳೇದು ಮಾಡಿ ನಾನು ಕರಿ ಲೀವ್ಸ್, ವಿನೆಗರ್, ಸ್ವಲ್ಪ ಆಯಿಲ್ ಅದು ಫ್ರೈ ಮಾಡಿದ್ದು, ಸಾಸಿವೆ ಎಣ್ಣೆ ಒಂದು 250 ml ಅಷ್ಟು ಹಾಕಿ ಒಳ್ಳೇದು ಮಾಡಿ ಫ್ರೈ ಮಾಡಿ ವಿನೆಗರ್ ಮತ್ತೆ ಮತ್ತೆ ಸೇರಿಸಿದ್ದೇನೆ. ನನ್ನ ಮಗು ಅಲ್ಲಿ ಬಂತು, ನಾನು ಫೋಟೋ ತೆಗಿತೇನೆ, ವಿಡಿಯೋ ತೆಗಿತೇನೆ ಅಮ್ಮ ಅಂತ. ಹಾಗೆ ಒಳ್ಳೆದಾಗಿ ಬಂದಿದೆ, ತುಂಬ ಟೇಸ್ಟಿಯಾಗಿ ಬಂದಿದೆ. ಸ್ವಲ್ಪ ಕೂಡ ನೀರಿನ ಅಂಶ ಇರಬಾರ್ದು. ಅದು ಆದಷ್ಟು ನಾವು ಫ್ರೈ ಮಾಡಿದರೆ 2-3 ದಿನ ಹೊರಗಿಟ್ಟು ದಿನಕ್ಕೆ 2 ಬಾರಿ ಸ್ವಲ್ಪ ಬಿಸಿ ಮಾಡಬೇಕು. ತುಂಬ ಇದು ಮಾಡ್ಲಿಕ್ಕೆ ಹೋಗಬೇಡಿ, ಸೈಡ್ ಸೈಡಲ್ಲೇ ನೀವು ಇದು ಮಾಡ್ಕೊಳ್ಳಿ. ಒಳ್ಳೆ ಸ್ವಲ್ಪ ದೊಡ್ಡ ಪಾತ್ರೆ ತಕೊಂಡು, ಅಂದರೆ ಇಲ್ಲಾಂದರೆ ಹೊರಗೆ ಬೀಳ್ತದೆ ಅದರದ್ದು ಮಸಾಲ ಎಲ್ಲ ನಾವು ಮಿಕ್ಸ್ ಮಾಡ್ಕೊಳ್ಳುವಾಗ. ಸೊ ಸ್ವಲ್ಪ ನೀವು ಕರಿ ಲೀವ್ಸ್ ಅದೆಲ್ಲ ಹಾಕಿ, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿ, ಜಿಂಜರ್ ಗಾರ್ಲಿಕ್ ಕೂಡ ಪೇಸ್ಟ್ ಹಾಕ್ಬೋದು ಮ್ಯಾರಿನೇಟ್ ಮಾಡುವಾಗ, ಅಂದರೆ ಮಿಕ್ಸ್ ಮಾಡುವಾಗ ಮಸಾಲೆ ಫ್ರೈ ಮಾಡೋ ಮೊದಲು. ಅದರ ನಂತರ ಕಟ್ ಮಾಡಿದ ಜಿಂಜರ್ ಗಾರ್ಲಿಕ್, ಬೆಳ್ಳುಳ್ಳಿ ಮತ್ತು ಶುಂಠಿಯದ್ದು ಕಟ್ ಪೀಸಸ್ ಹಾಕಿದರೆ ಒಳ್ಳೆಯದು. ಮತ್ತು ಗ್ರೀನ್ ಚಿಲ್ಲಿ ಕೂಡ ನಾನು ಸ್ವಲ್ಪ ಹಾಕಿದ್ದೆ, ನಿಮಗೆ ಬೇಕಾದರೆ ಹಾಕ್ಬೋದು, ಇಲ್ಲಾಂದರೆ ರೆಡ್ ಚಿಲ್ಲಿ ಕೂಡ ಹಾಕ್ಬೋದು, ಅದ್ರದ್ದು ಕೂಡ ಟೇಸ್ಟ್ ಒಳ್ಳೆಯದಾಗಿ ಬರುತ್ತೆ, ರೆಡ್ ಡ್ರೈ ಚಿಲ್ಲೀಸ್. ಮತ್ತು ಒಗ್ಗರಣೆ ಹಾಕ್ತಾರೆ ಕೆಲವರು, ಅದು ನಾನು ಹಾಕಿಲ್ಲ, ಅಂದರೆ ಅದರಲ್ಲೇ ಫ್ರೈ ಮಾಡ್ತಿದ್ದೇನಲ್ವಾ, ಅದು ಕೂಡ ಒಗ್ಗರಣೆ. ನಿಮಗೆ ಬೆಳ್ಳುಳ್ಳಿ ಬೇಕಾದರೆ ಜಜ್ಜಿ ಅದರೊಟ್ಟಿಗೆ ಸ್ವಲ್ಪ ಬೇವಿನ ಸೊಪ್ಪು, ಮತ್ತು ನನ್ನ ಮಮ್ಮಿ ಏನು ಮಾಡ್ತಿದ್ರು, ಒಗ್ಗರಣೆಗೆ ಸ್ವಲ್ಪ ಸಾಸಿವೆ, ಜೀರಿಗೆ ಮತ್ತು ಸ್ವಲ್ಪ ಒಂದು ಮೆಂತೆ ಅದು ಪುಡಿ ಮಾಡಿ, ಸ್ವಲ್ಪ ಪೆಪ್ಪರ್ ಕೂಡ ಪುಡಿ ಮಾಡಿ ಹಾಕ್ತಿದ್ರು. ಓಕೆ, ಬೆಳ್ಳುಳ್ಳಿ, ಶುಂಠಿ ಅದು ಅಂದರೆ ಸಾಸಿವೆ ಹೀಗೇನೆ, ಮತ್ತು ಸ್ವಲ್ಪ ಜೀರಿಗೆ, ಮತ್ತು ಪೌಡರ್ ಮಾಡಿದ ಮೆಂತೆ, ಮತ್ತು ಇದು ಬ್ಲ್ಯಾಕ್ ಪೆಪ್ಪರ್ ಅದು ಜಜ್ಜಿ ಹಾಕ್ತಿದ್ರು. ಸ್ವಲ್ಪ ಕರಿ ಲೀವ್ಸ್ ಮತ್ತು ಶುಂಠಿ ಒಟ್ಟಿಗೆ, ಶುಂಠಿ ಅಂದರೆ ಶುಂಠಿ ಅಲ್ಲ, ಬೆಳ್ಳುಳ್ಳಿ ಒಟ್ಟಿಗೆ, ಸಾರಿ. ಹಾಗೆ ಒಳ್ಳೆಯದಾಗಿ 2 ದಿನ ಇಟ್ಟು ಫ್ರೈ ಮಾಡಿ ಮಾಡಿ ಅದಕ್ಕೆ ಸ್ವಲ್ಪ ಬೇಕಾದಷ್ಟು ಪಿಕ್ಕಲದ್ದು ಟೇಸ್ಟ್ ಬರುವ ಅಷ್ಟು ನಮಗೆ ಸಾಲ್ಟ್ ಹಾಕ್ತಾ ಇರಬೇಕು. ಮತ್ತು ಸ್ವಲ್ಪ ಸಾಲ್ಟಿ ಆದರೂ ಕೂಡ ಪರವಾಗಿಲ್ಲ, ಅದು ಮತ್ತೆ ಎಳ್ಕೊಳ್ತದೆ. ನಾನು ಒಂದು 100-200 ಗ್ರಾಮ್ನಷ್ಟು ಸಾಲ್ಟ್ ಹಾಕಿದ್ದೆ, ಸಾಸಿವೆ ಎಣ್ಣೆ ಮಿಕ್ಸ್ ಮಾಡಿದ್ದೇನೆ. ನಿಮಗೆ ಬೇಕಾದರೆ ಜಸ್ಟ್ ಕೊಕೊನಟ್ ಆಯಿಲ್, ಇಲ್ಲಾದರೆ ಜಸ್ಟ್ ಎಳ್ಳೆಣ್ಣೆ ಹಾಕ್ಬೋದು, ಸೆಸ್ಮೆ ಆಯಿಲ್ ಅಂತ ಸಿಗುತ್ತೆ, ಅದು ಕೂಡ ಹಾಕ್ಬೋದು.